Kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಬೆಣ್ಣೆ ಹಣ್ಣಿನ ಬೆಳೆಯನ್ನು ಬಾಧಿಸುವ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಚೆಟ್ಟಳ್ಳಿಯ ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರದ ವಿಜ್ಞಾನಿಗಳಾದ ಡಾಕ್ಟರ್ ಎ.ಟಿ. ರಾಣಿ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಬೆಣ್ಣೆಹಣ್ಣು ಬೆಳೆಗೆ ಬರುವಂಥ ಮುಖ್ಯವಾದ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಚಟ್ಟಳ್ಳಿಯ ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರದ ವಿಜ್ಞಾನಿಗಳಾದಂಥ ಡಾಕ್ಟರ್ A.T ರಾಣಿ ಅವರು. ನಮಸ್ಕಾರ ಡಾಕ್ಟರ್ ರಾಣಿ ಅವರೇ.
ನಮಸ್ಕಾರ ಸರ್.
ಈ ಬೆಣ್ಣೆಹಣ್ಣು ಬೆಳೆಗೆ ಬರುವಂಥ ಮುಖ್ಯವಾದ ಕೀಟಗಳು ಯಾವ್ಯಾವು ಅಂತೀರಿ?
ಮೊದಲನೆಯದಾಗಿ ಎಲ್ಲರಿಗೂ ನಮಸ್ಕಾರ. ಬೆಣ್ಣೆ ಹಣ್ಣು ಇವಾಗ ತುಂಬ ಬೇಡಿಕೆಯಲ್ಲಿರುವಂಥ ಹಣ್ಣು. ಈ ಹಣ್ಣಿನಲ್ಲಿ ನಾವು ಈಗ ನೋಡಿರುವಂತೆ ಬೆಣ್ಣೆ ಹಣ್ಣಿನ ಕೊರಕ ಸಂಕೀರ್ಣ ಅಂತ ಕರಿತೀವಿ. ಅದರಲ್ಲಿ 4 ರೀತಿಯ ಹುಳುಗಳು ಕಂಡುಬರುತ್ತೆ. 2 ಜೀರುಂಡೆ ಜಾತಿಗೆ ಸೇರಿದ್ದು, 2 ಪತಂಗ ಜಾತಿಗೆ ಸೇರಿದ್ದು. ಅದು ಒಂದು ಗುಂಪು. ಎರಡನೇ ಗುಂಪಾಗಿ ಎಲೆ ಮತ್ತು ಹೂಗಳಲ್ಲಿ ಕಂಡುಬರುವಂಥದ್ದು 2 ಕೀಟಗಳಿದ್ದಾವೆ. ಮೂರನೆಯದಾಗಿ ರಸ ಹೀರುವ ಕೀಟಗಳು, ಅದರಲ್ಲಿ 3 ಕೀಟಗಳು ಇದ್ದಾವೆ. ಇಲ್ಲಿ ಕೊರಕಗಳ ಸಂಕೀರ್ಣ ಅಂತ ನಾನು ಮೊದಲನೇ ಗುಂಪಿಗೆ ಏನಿದೆ ಇದು ತುಂಬಾ ಇಂಪಾರ್ಟೆಂಟು ಅವೊಕ್ಯಾಡೋನಲ್ಲಿ. ಉಳಿದ 2 ಗುಂಪುಗಳು ತುಂಬಾ ಮೈನರ್ ಇದೆ.
ಅಂದರೆ ಈಗ ಈ ಕೊರಕ ಸಂಕೀರ್ಣ ಅಂತ ತಾವು ಹೇಳಿದ್ರಿ, ಅಂದರೆ ಬೋರರ್ ಕಾಂಪ್ಲೆಕ್ಸ್ ಅಂತ.
ಹೌದು, ಹೌದು.
ಇದರಲ್ಲಿ ಯಾವ್ಯಾವ ಕೀಟಗಳು ಬರ್ತವೆ ಅಂತೀರಿ?
ಇದರಲ್ಲಿ ಮೊದಲನೆಯದು ಕಾಂಡ ಕೊರಕ, ಎರಡನೆಯದು ತೊಗಟೆ ಕೊರಕ, ಮೂರನೆಯದು ಕೊಂಬೆ ಕೊರಕ ಅಥವಾ ರೆಂಬೆ ಕೊರಕ ಅಂತ ಕರಿತೀವಿ, ಕೊರಕ ಹುಳು. ನಾಲ್ಕನೆಯದು ಶಾರ್ಟ್ ಹೋಲ್ ಬೋರರ್ಸ್, ಸಣ್ಣ ರಂಧ್ರ ಕೊರಕ.
ಅಂದರೆ ಸಣ್ಣ ರಂಧ್ರ ಕೊರಕ.
ಈ 4 ಬೆಣ್ಣೆಹಣ್ಣಿನಲ್ಲಿ ಕಂಡುಬರುವ ಕೊರಕಗಳ ಸಂಕೀರ್ಣ. ಮೊದಲನೆಯದು ಸ್ಟೆಂಬೋರರ್ ಅಂತ ಏನ್ ಕರಿತೀವಿ, ಇದು ಪತಂಗಕ್ಕೆ ಸೇರಿದ ಹುಳು.
ಕಾಂಡ ಕೊರಕ.
ಈ ಪತಂಗ ಏನಿದೆ ಕಾಫಿಯಲ್ಲಿ ಕಂಡುಬರುವಂತ ಹುಳು ಇದು. ಆ ಪತಂಗದ ಮರಿ ಹುಳು ಆ ಕಾಂಡವನ್ನ ಕೊರೆಯುತ್ತೆ ಕಾಫಿನಲ್ಲಿ. ಇದು ತುಂಬಾ ರೇರ್ ಆಗಿದೆ ಕಾಫಿನಲ್ಲಿ ನಾವು ಅಬ್ಸರ್ವ್ ಮಾಡಿರೋ ರೀತಿ. ಅದೇ ಹುಳುವಿನ ಜಾತಿಗೆ ಸೇರಿದ ಪತಂಗ ಬೆಣ್ಣೆಹಣ್ಣಿನಲ್ಲಿ ಕಂಡು ಬರ್ತಾ ಇದೆ. ಇದನ್ನ ಯಾವ ಜಾತಿಗೆ ಸೇರಿದೆ ಅನ್ನೋದನ್ನ ನಾವು ಈಗ ಐಡೆಂಟಿಫೈ ಮಾಡಬೇಕಿದೆ. ಈ ಪತಂಗ ಏನ್ ಮಾಡುತ್ತೆ ಅಂದ್ರೆ ಫಸ್ಟು ಆ ಕಾಂಡದಲ್ಲಿ ಮೊಟ್ಟೆ ಇಡುತ್ತೆ. ಮೊಟ್ಟೆ ಇಟ್ಟ ಮೇಲೆ ಮರಿ ಹುಳು ಏನ್ ಮಾಡುತ್ತೆ, ಕಾಂಡವನ್ನ ಕೊರೆಯುತ್ತೆ. ನೆಲದಿಂದ 2ರಿಂದ 3 ಅಡಿ ಎತ್ತರದಲ್ಲಿ ಕಾಂಡವನ್ನ ಕೊರೆಯುತ್ತೆ. ಅಲ್ಲಿ ಮೊಟ್ಟೆ ಇಟ್ಟಿರುತ್ತೆ. ಮರಿ ಹುಳು ಅಲ್ಲಿ ಒಂದು ವೃತ್ತಾಕಾರದ ರಂಧ್ರವನ್ನ ಮಾಡುತ್ತೆ. ರಂಧ್ರವನ್ನ ಮಾಡಿ ಒಳಗಡೆ ಸೇರಿ ಅದನ್ನ ಕೊರೆಯುತ್ತಾ ಕೊರಿತಾ ಅದು ಜೀವನವನ್ನ ನಡೆಸುತ್ತೆ. ಮೇಲ್ಗಡೆ ಮತ್ತೆ ಕೆಳಗಡೆ ಎರಡೂ ಇರ್ರೆಗ್ಯುಲರ್ ಆಗಿ ಅದು ಒಳಗಡೆ ಫೀಡ್ ಮಾಡುತ್ತೆ. ಇದನ್ನ ಹೇಗೆ ನೀವು ಕಂಡುಹಿಡಿಬೋದು ಅಂತ ಅಂದ್ರೆ
ಅಂದರೆ ಹೊರಗಡೆ ಅಷ್ಟು ಗೊತ್ತಾಗಲ್ವಾ?
ಹೊರಗಡೆ ಫಸ್ಟ್ ಸಣ್ಣದಾಗಿ ರಂಧ್ರ ಕಾಣಿಸುತ್ತೆ ಮರಿಹುಳು ಸಣ್ಣದಾಗಿರುವಾಗ.
ಅಂದ್ರ
ಅದು ಬೆಳವಣಿಗೆ ಆಗ್ತಾ ಆಗ್ತಾ ಹುಳು ದಪ್ಪದಾಗ್ತಾ ಹೋಗುತ್ತೆ. ಅವಾಗ ಆ ರಂಧ್ರ ಕೂಡ ದೊಡ್ಡದಾಗ್ತಾ ಹೋಗುತ್ತೆ. ಮತ್ತೆ ಮೊದಲು ಅದನ್ನ ಕಂಡುಹಿಡಿಯೋದು ಹೇಗೆ ಅಂದ್ರೆ, ಸಣ್ಣ ರಂಧ್ರ ಇರುವಾಗ ಸಣ್ಣದ ಹುರುಳಿಕಾಳು ಗಾತ್ರದ ಅದ್ರದ್ದು ಫೀಕಲ್ ಮ್ಯಾಟರ್ ಏನಂತ ಹೇಳ್ತೀವಿ, ವಿಸರ್ಜನೆ, ಅದು ತ್ಯಾಜ್ಯ ವಸ್ತು ಆ ಮರದ ಕೆಳಗಡೆ ಬಿದ್ದಿರುತ್ತೆ.
ತ್ಯಾಜ್ಯ ವಸ್ತುಗಳು.
ಅದು ಬೆಳವಣಿಗೆ ಆಗ್ತಾ ಆಗ್ತಾ ಒಳಗಡೆ ಅದು ಕೊರಿತ ಎಲ್ಲಾನು ತಿಂದು ಫೀಕಲ್ ಮ್ಯಾಟರ್ ಏನಿರುತ್ತೆ ಅದು ಅಲಸಂದೆ ಕಾಳಿನ ಗಾತ್ರದಲ್ಲಿ ಇರುತ್ತೆ. ಅದು ಆ ರಂಧ್ರ ಮಾಡಿರೋ ಕೆಳಗಡೆ ಬಿದ್ದಿರುತ್ತೆ. ಮತ್ತೆ ತುಂಬಾ ಜಾಸ್ತಿ ಹಾನಿಯಾಗಿರುವಂತ ಮರಗಳಲ್ಲಿ ರಂಧ್ರ ಮಾಡಿರೋ ಜಾಗದಲ್ಲಿ ಕಂದು ಬಣ್ಣದ ಅಂಟು ದ್ರವ ಬರ್ತಾ ಇರುತ್ತೆ. ಇದು ಎರಡು ಮೇಜರ್ ಆಗಿ ನಾವು ಐಡೆಂಟಿಫೈ ಮಾಡಬೇಕಾಗಿರೋದು ಸ್ಟೆಮ್ ಬೋರರ್ ಅಂತ. ಒಂದು ಕಾಳುಗಾತ್ರದ ಫಿಕಲ್ ಮ್ಯಾಟ್ರ್ ಕೆಳಗಡೆ ಬಿದ್ದಿರುತ್ತೆ, ಇನ್ನೊಂದು ಆ ರಂಧ್ರದಿಂದ ಕಂದು ಬಣ್ಣದ ಸ್ರವ ಬರ್ತಾ ಇರುತ್ತೆ.
ಅದು ಇದನ್ನ ಐಡೆಂಟಿಫೈ ಮಾಡೋದು ಸ್ಟೆಮ್ ಬೋರರ್.
ಅಂದರೆ ಈ ಬೆಣ್ಣೆಹಣ್ಣು ಮರಗಳಿಗೆ ಯಾವ ರೀತಿ ಇದು ತೊಂದರೆ ಆಗ್ಬೋದು ಅಂತೀರಿ?
ಇದು ಮರದ ಕಾಂಡವನ್ನ ಹಾನಿ ಮಾಡೋದ್ರಿಂದ ಮರದ ಬೆಳವಣಿಗೆ ಕುಂಠಿತ ಆಗುತ್ತೆ. ಮರಕ್ಕೆ ಬೇಕಾಗಿರೋದು ಕಾಂಡ, ಕಾಂಡದಿಂದನೇ ಮುಂದೆ ಕೊಂಬೆ ರೆಂಬೆಗಳು, ಎಲೆ, ಹೂವು, ಹಣ್ಣು ಬರೋದು. ಕಾಂಡಕ್ಕೆ ತೊಂದರೆ ಆದಾಗ ಉಳಿದಿದ ಎಲ್ಲ ಮೇಲಿನ ಭಾಗಗಳಿಗೆಲ್ಲ ತೊಂದರೆ ಆಗುತ್ತೆ. ಇದರಿಂದ ಬೆಳವಣಿಗೆ ಕುಂಠಿತ ಆಗುತ್ತೆ. ನಾವು ನಿರ್ವಹಣೆ ಮಾಡಲಿಲ್ಲ ಅಂತ ಹೇಳಿದ್ರೆ ಕೊನೆಯಲ್ಲಿ ಗಿಡ ಸಾಯುವ ಸಾಧ್ಯತೆ ಇರುತ್ತೆ.
ಇದು ಮುಖ್ಯವಾಗಿ ಕಾಂಡ ಕೊರಕದ ಬಗ್ಗೆ ಆಯಿತು.
ಕಾಂಡ ಕೊರಕದ ಬಗ್ಗೆ.
ಇನ್ನು ತೊಗಟೆ ಕೊರಕ ಅಂತ ಹೇಳಿದ್ರಿ.
ತೊಗಟೆ ಕೊರಕ ಅಂದ್ರೆ ಇದು ತೊಗಟೆಯನ್ನ ಅಷ್ಟೇ ಹಾನಿಯನ್ನ ಉಂಟು ಮಾಡುತ್ತೆ. ಇದನ್ನ ನಾವು ಕ್ಲಿಯರ್ ವಿಂಗ್ ಮಾತ್ ಅಂತ ಕರಿತೀವಿ. ಇದು ಪತಂಗ ಜಾತಿಗೆ ಸೇರಿದ್ದು. ಆದ್ರೆ ಇದು ನೋಡೋದಕ್ಕೆ ಈ ವ್ಯಾಸ್ಪ್ ತರ ಕಾಣಿಸುತ್ತೆ, ಅದ್ರ ಕಣಜ ಅಂತೀವಲ್ಲ, ಅದ್ರ ರೆಕ್ಕೆ ತುಂಬಾ ಟ್ರಾನ್ಸ್ಪರೆಂಟ್ ಆಗಿರುತ್ತೆ.
ಕಣಜ ಅಂತೀವಲ್ಲ, ಪಾರದರ್ಶಕವಾಗಿರುತ್ತೆ.
ಪತಂಗಗಳಲ್ಲಿ ನಾವು ಹೇಳಿರೋ ಹಾಗೆ ತುಂಬಾ ಅಟ್ರಾಕ್ಟಿವ್ ಆಗಿ ಬಣ್ಣ ಬಣ್ಣದ ರೆಕ್ಕೆಗಳು ಇರುತ್ತೆ. ಬಟ್ ಇದರಲ್ಲಿ ಬಣ್ಣ ಬಣ್ಣದ ರೆಕ್ಕೆಗಳಿರಲ್ಲ, ಇದು ಕ್ಲಿಯರ್ ಆಗಿ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಅದಕ್ಕೆ ಇದನ್ನ ಕ್ಲಿಯರ್ ವಿಂಗ್ ಮಾತ್ ಅಂತ ಕರಿತೀವಿ. ಇದು ಏನ್ ಮಾಡುತ್ತೆ ಅಂದ್ರೆ ಗಿಡದ ಕಾಂಡದಲ್ಲಿ ತೊಗಟೆಯನ್ನ ಹಾನಿ ಮಾಡುತ್ತೆ. ಇದರಲ್ಲೂ ಕೂಡ ಮೊದಲು ಪತಂಗ ಅದರಲ್ಲಿ ಮೊಟ್ಟೆ ಇಡುತ್ತೆ. ಎಲ್ಲಿ ಸ್ವಲ್ಪ ತೊಗಟೆನಲ್ಲಿ ಗ್ಯಾಪ್ಸ್ ಇರುತ್ತೆ ಅಲ್ಲಿ ಹೋಗಿ ಮೊಟ್ಟೆ ಇಡುತ್ತೆ.
ಬಿರುಕುಗಳಲ್ಲಿ.
ಬಿರುಕುಗಳಲ್ಲಿ ಮೊಟ್ಟೆ ಇಟ್ಟು ನಂತರ ಮರಿಹುಳು ತೊಗಟೆಯನ್ನ ಕೊರೆದು ತೊಗಟೆಯ ಅಡಿಯಲ್ಲಿ ಅದು ತಿನ್ನುತ್ತೆ. ತಿನ್ನೋದ್ರಿಂದ ಕಾಂಡದ ತೊಗಟೆ ಹಾನಿ ಆಗುತ್ತೆ. ಮತ್ತೆ ಅಲ್ಲಿ ಸೆಕೆಂಡರಿ ಇನ್ಫೆಕ್ಷನ್ ಅಂತ ಕರಿತೀವಿ, ಈ ಫಂಗಸ್ ಸಿಲಿಂಡರ್ಗಳು, ಅದರ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಸೋಂಕು ತಗುಲುತ್ತೆ.
ಶಿಲೀಂಧ್ರಗಳು, ಸೋಂಕು ತಗುಲುತ್ತೆ.
ಮತ್ತೆ ಇದನ್ನ ಹೇಗೆ ನೀವು ಐಡೆಂಟಿಫೈ ಮಾಡ್ಬೋದು ಅಂತ ಅಂದ್ರೆ, ಹಾನಿಗೊಂಡ ತೊಗಟೆಯಲ್ಲಿ ಈ ಕಂದು ಬಣ್ಣದ ಫೀಕಲ್ ಮ್ಯಾಟರ್ ಏನ್ ಹೇಳ್ತೀವಿ ಅದು ವಿಸರ್ಜನೆ ಆ ಜಾಗದಲ್ಲಿ ಹೊರಗಡೆ ಬಂದಿರುತ್ತೆ.
ವಿಸರ್ಜನೆಗಳು.
ಜೊತೆ ಕಂದು ಬಣ್ಣದ ಅಂಟು ದ್ರವ ಕೂಡ ಬರ್ತಾ ಇರುತ್ತೆ. ಅದನ್ನ ಒಂದು ಚಾಕುನಲ್ಲಿ ಸ್ಕ್ರೇಪ್ ಮಾಡಿದ್ರೆ ಆ ತೊಗಟೆಯ ಅಡಿಯಲ್ಲಿ ನೀವು ಇದರ ಮರಿಹುಳುವನ್ನ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಮರಿಹುಳು ಕೋಶಾವಸ್ಥೆಯಲ್ಲಿ ಹೋದಾಗ ಆ ತೊಗಟೆಯಿಂದ ಆ ಕೋಶಾವಸ್ಥೆ ಹೊರಗಡೆ ಚಾಚ್ಕೊಂಡಾಗಿ ಅಲ್ಲಿ ಅಂಟ್ಕೊಂಡಿರುತ್ತೆ ತೊಗಟೆಗೆ, ಅದನ್ನ ನೀವು ಕಂಡುಹಿಡಿಯಬಹುದು. ಸೊ ಇದು ತೊಗಟೆ ಕೊರಕದ ಲಕ್ಷಣ ಆಗಿರುತ್ತೆ,
ಕೊರಕ. ಹ್ಮ್ ಹ್ಮ್ ಇನ್ನೊಂದು ತಾವು ತಿಳಿಸಿದ್ರು ಈ ಕೊಂಬೆ ಕೊರಕ ಅಂತಂದು.
ಕೊಂಬೆ ಕೊರಕ ಅಂತ.
ಹ್ಮ್
ಬೆಣ್ಣೆಹಣ್ಣಿನಲ್ಲಿ ಒಂದು ವಿಶೇಷ ಲಕ್ಷಣ ಏನು ಅಂದ್ರೆ, ಅದಕ್ಕೆ ಯಾವುದೇ ರೀತಿ ಹಾನಿ ಆದ್ರೆ ಅದು ಮನುಷ್ಯನಿಂದ ಆಗಿರ್ಬೋದು ಅಥವಾ ಪ್ರಾಣಿಗಳಿಂದ ಆಗಿರ್ಬೋದು ಅಥವಾ ಕೀಟಗಳಿಂದ ಆಗಿರ್ಬೋದು, ಕೊಂಬೆಗೆ ಆಗ್ಲಿ ಅಥವಾ ಕಾಂಡಕ್ಕೆ ಆಗ್ಲಿ ಏನೇ ಒಂದು ಸ್ವಲ್ಪ ಹಾನಿ ಆದ್ರೆ ಅದರಲ್ಲಿ ಒಂದು ಸಕ್ಕರೆ ಅಂಶ ಹೊರಗಡೆ ಸ್ರವಿಸುತ್ತೆ, ಬಿಳಿ ಬಣ್ಣದಲ್ಲಿ ಅದು ಕಂಡುಬರುತ್ತೆ.
ಹ್ಮ್ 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 ಹ್ಮ್
ಅದೇನು ಇಂಡಿಕೇಟ್ ಮಾಡುತ್ತೆ ಅಂದ್ರೆ ಇದಕ್ಕೆ ಏನೋ ಡ್ಯಾಮೇಜ್ ಆಗಿದೆ ಅಂತ. ನಾವು ಅದನ್ನ ನೋಡಿದ ತಕ್ಷಣ ಅದು ಕೀಟದ ಅಥವಾ ಮನುಷ್ಯ ಮಾಡಿರೋದು ಅಥವಾ ಪ್ರಾಣಿಗಳು ಮಾಡಿರೋದು ಅಂತ ಕಂಡುಹಿಡ್ಬೋದು. ಈ ಕಾಂಡ ಕೊರಕ ಮತ್ತೆ ತೊಗಟೆ ಕೊರಕ, ಶಾರ್ಟ್ ಹೋಲ್ ಬೋರರ್ ಅಂತ ನಾ ಹೇಳಿದೆ ಅದು, ಮತ್ತೆ ಈ ಟ್ವಿಗ್ ಬೋರರ್, ಕೊಂಬೆ ಕೊರಕ ಅಥವಾ ರೆಂಬೆ ಕೊರಕ ಇದೆಯಲ್ಲ, ಆ ಹಾನಿಯಾಗಿರೋ ಜಾಗದಲ್ಲಿ ಈ ಸಕ್ಕರೆ ಅಂಶದ ಬಿಳಿ ಪೌಡರ್ ಟೈಪ್ ಇರುತ್ತೆ, ಅದು ಆ ಪುಡಿ ಆ ರಂಧ್ರದ ಸುತ್ತ ಇರುತ್ತೆ.
ಹ್ಮ್ ಹ್ಮ್ ಪುಡಿ.
ಆದ್ರಿಂದ ನಾವು ನೋಡಿದ ತಕ್ಷಣ ಇದು ಹಾನಿಗೊಂಡಿದೆ ಅಂತ ಹೇಳ್ಬೋದು. ಈ ಕೊಂಬೆ ಕೊರಕದಲ್ಲಿ ಏನಾಗುತ್ತೆ ಅಂದ್ರೆ ಇದು ಜೀರುಂಡೆ ಜಾತಿಗೆ ಸೇರಿದ್ದು. ಇದು ಅಲ್ಲಿ ಕೊಂಬೆಗಳಲ್ಲಿ ಮೊಟ್ಟೆ ಇಡುತ್ತೆ. ಮರಿಹುಳು ಆ ಕೊಂಬೆ ಒಳಗಡೆ ರಂಧ್ರ ಮಾಡಿ ಅದನ್ನ ತಿನ್ನುತ್ತೆ. ಮತ್ತೆ ಆ ರಂಧ್ರದ ಸುತ್ತ ಬಿಳಿ ಪದಾರ್ಥ ಏನಿರುತ್ತಲ್ಲ ಸಕ್ಕರೆ ಅಂಶದ್ದು, ಇದು ಅದ್ರ ಸುತ್ತ ಅಂಟ್ಕೊಂಡಿರುತ್ತೆ. ಗಿಡ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ ಇದು ಕೀಟ ಕೊರಕ ಅಂತ. ಮತ್ತೆ ನೀವು ಆ ಕೊಂಬೆನ ಅಥವಾ ರೆಂಬೆನ ಮುರಿದು ಓಪನ್ ಮಾಡಿ ನೋಡಿದ್ರೆ ಅದ್ರೊಳಗಡೆ ಮರಿಹುಳುವನ್ನ ನೋಡ್ಬೋದು. ಇದು ತುಂಬಾ ಹೆಚ್ಚು ಕಂಡು ಬರ್ತಾ ಇದೆ. ತುಂಬಾ ರೈತರು ಕೂಡ ಈ ರೀತಿ ನಮ್ಮ ಬೆಣ್ಣೆಹಣ್ಣಿನಲ್ಲಿ ಇದೆ ಅಂತ ನಮ್ಗೆ ಹೇಳ್ತಾ ಇದ್ದಾರೆ. ಇದು ಕೊಂಬೆ ಕೊರಕದ ಲಕ್ಷಣ.
ಹ್ಮ್ ಹ್ಮ್ ಹ್ಮ್. ಈಗ ಸಣ್ಣ ರಂಧ್ರ ಕೊರಕ ಅಂತ ತಾವು ಹೇಳಿದ್ರಿ, ಶಾರ್ಟ್ ಹೋಲ್ ಬೋರರ್ ಅಂತ.
ಹೌದು ಹೌದು.
ಇದು ಎಲ್ಲಿ ಹಾನಿ ಮಾಡುತ್ತೆ?
ಈ ಶಾರ್ಟ್ ಹೋಲ್ ಬೋರರ್ಸ್ ಏನ್ ಹೇಳ್ತೀವಲ್ಲ, ಇದು ನಾವು ನೋಡಿರೋ ಹಾಗೆ ಕಾಂಡ ಮತ್ತೆ ಕೊಂಬೆ ಎರಡರಲ್ಲೂ ಕೂಡ ಕಂಡು ಬರುತ್ತೆ.
ಹ್ಮ್.
ಸಣ್ಣ ರಂಧ್ರವನ್ನ ಮಾಡುತ್ತೆ. ಈ ಗನ್ನಿನಲ್ಲಿ ನಾವು ಹೊಡೆದಾಗ ಹೇಗೆ ಶಾರ್ಟ್ ಹೋಲ್ ಕಾಣಿಸುತ್ತೆ, ವೃತ್ತಾಕಾರದ ಸಣ್ಣ ರಂಧ್ರ,
ಹ್ಮ್. ಒಡೆದಾಗ ಅಂದರೆ ಒಂದು ವ್ಯವಸ್ಥಿತವಾಗಿ ರಂಧ್ರ ಕೊರೆದಂಗಿರುತ್ತೆ.
ರಂಧ್ರ ಕೊರ್ದಂಗೆ ಇರುತ್ತೆ.
ಹ್ಮ್.
ಇದು ಕಾಂಡ ಮತ್ತು ಕೊಂಬೆಗಳಲ್ಲಿ ಎರಡರಲ್ಲೂ ಕಂಡುಬರುತ್ತೆ.
ಹ್ಮ್.
ಮತ್ತೆ ಇದು ಆರೋಗ್ಯಕರವಾಗಿರುವಂಥ ಮರಗಳಲ್ಲಿ ಕಂಡುಬರೋದಿಲ್ಲ.
ಹ್ಮ್ ಹ್ಮ್.
ಪೋಷಕಾಂಶಗಳ ತೊಂದರೆ ಇದ್ದರೆ ಅಥವಾ ನೀರು ನಿರ್ವಹಣೆ ಸರಿಯಾಗಿ ಮಾಡಿಲ್ಲ ಅಂದರೆ ಅಥವಾ ಯಾವುದಾದ್ರೂ ರೋಗ ರುಜಿನಗಳಿಂದ ತೊಂದರೆ ಆಗಿದೆ ಅಂದಾಗ ಈ ಶಾರ್ಟ್ ಹೋಲ್ ಬೋರರ್ಸ್ ಅನ್ನೋದು ಹಾನಿ ಮಾಡೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹ್ಮ್. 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 ಹ್ಮ್.
ಆರೋಗ್ಯವಾಗಿರುವಂಥ ಗಿಡಗಳಲ್ಲಿ ತುಂಬ ಕಡಿಮೆ ಬರುತ್ತೆ ಈ ಶಾರ್ಟ್ ಹೋಲ್ ಬೋರರ್ಸ್ ಅಂತ.
ಹ್ಮ್.
ಬಂದರೆ ಇದರಲ್ಲಿ ನೀವು ಕಂಡುಹಿಡಿಯೋದು ಅಂದ್ರೆ ಸಣ್ಣ ರಂಧ್ರಗಳಿರುತ್ತೆ, 1 ರಿಂದ 2 mm ಸೈಜ್ ಇರುತ್ತೆ ರಂಧ್ರಗಳು.
ಹ್ಮ್.
ಅದು ಕಾಂಡಗಳಲ್ಲಿ ಕೂಡ ಕಂಡು ಬರುತ್ತೆ, ಕೊಂಬೆನಲ್ಲೂ ಬರುತ್ತೆ. ಮತ್ತೆ ಆ ರಂಧ್ರಗಳಿಂದ ಈ ಬಿಳಿ ಬಣ್ಣದ ಪೌಡರ್ ಹೊರಗಡೆ ಬೀಳ್ತಾ ಇರುತ್ತೆ, ಪುಡಿ.
ಪುಡಿ.
ಇಲ್ಲ ಅಂದ್ರೆ ಈ ಸಿಲಿಂಡರ್ ರೀತಿಯಲ್ಲಿ ಆ ರಂಧ್ರಗಳಿಂದ ಚಾಚ್ಕೊಂಡಿರುತ್ತೆ.
ಓ ಹ್ಮ್. ಹ್ಮ್.
ಇದೆರಡೂ ಶಾರ್ಟ್ ಹೋಲ್ ಬೋರರ್ದು ಲಕ್ಷಣ.
ಹ್ಮ್ ಹ್ಮ್ ಹ್ಮ್. ಅಂದರೆ ಈ ಕೊರಕ ಸಂಕೀರ್ಣ ಅಂತ ಹೇಳಿದ್ರಿ, ಬೋರರ್ ಕಾಂಪ್ಲೆಕ್ಸ್ ಅಂದರೆ ಸಮಗ್ರವಾಗಿ ನಿರ್ವಹಣೆ ಮಾಡ್ಬೋದಾ ಇವನ್ನ?
ಹೌದು ಹೌದು, ಸಮಗ್ರವಾಗಿ ನಿರ್ವಹಣೆ ಮಾಡ್ಬೋದು. ಯೂಶಲಿ ಈ ಕಾಂಡ ಕೊರಕಗಳು ಪೋಸ್ಟ್ ರೈನಿ ಸೀಸನ್ ಅಂದ್ರೆ ಮಳೆಗಾಲ ನಂತರದಲ್ಲಿ ಕಂಡು ಬರೋದು ಜಾಸ್ತಿ ನಾವು ಅಬ್ಸರ್ವ್ ಮಾಡಿರೋ ಹಾಗೆ.
ಹ್ಮ್.
ಅದಕ್ಕೆ ನಾವೇನು ಹೇಳ್ತೀವಿ, ಗಿಡದಲ್ಲಿ ನೀರು ನಿಲ್ಬಾರ್ದು ಒಂದು, ಯಾಕೆಂದ್ರೆ ನೀರು ನಿಂತರೆ ಅಲ್ಲಿ ರೋಗ ಬರುವ ಸಾಧ್ಯತೆ ಇರುತ್ತೆ.
ಹ್ಮ್. ಹ್ಮ್.
ರೋಗ ಬಂದ್ರೆ ಮರ ವೀಕ್ ಆಗೋ ಸಾಧ್ಯತೆ ಇರುತ್ತೆ, ಕೀಟಗಳು ಕೂಡ ಬರುತ್ತೆ.
ಅವಾಗ ಕೀಟಗಳು ಬರ್ತವೆ.
ಮಳೆಗಾಲದ ನಂತರದಲ್ಲಿ ಇದು ಜಾಸ್ತಿ ಕಂಡು ಬರ್ತಾ ಇರೋದ್ರಿಂದ ನೀರು ನಿಲ್ಲದೆ ಇರೋ ರೀತಿ ನೋಡ್ಕೊಬೇಕಿದೆ ಮೊದಲನೇದು. ಎರಡನೇದು, ಒಳ್ಳೆ ಪೋಷಕಾಂಶಗಳನ್ನ ಟೈಮ್ ಟೈಮ್ಗೆ ಸರಿಯಾಗಿ ಕೊಡಬೇಕಾಗ್ತದೆ. ಅಷ್ಟು ಕೀಟಗಳು ಅಂತ ಸೀರಿಯಸ್ ಆಗಿ ಏನೂ ಇವಾಗಿಲ್ಲ, ಒಂದೊಂದಾಗಿ ಕಂಡು ಬರ್ತಾ ಇರೋದ್ರಿಂದ ನಾವು ಪ್ರಿಕಾಷನ್ ಆಗಿ ಮ್ಯಾನೇಜ್ಮೆಂಟ್ ತಗೋಬೇಕಾಗ್ತದೆ. ಅದರಲ್ಲಿ ಮೊದಲನೇದು ಈ ನೀರು ನಿರ್ವಹಣೆ ಮಾಡೋದು, ಎರಡನೇದು ಪೋಷಕಾಂಶಗಳ ನಿರ್ವಹಣೆ ಮಾಡಬೇಕು, ಮೂರನೇದು ಕೊಂಬೆ ಕೊರಕ, ರೆಂಬೆ ಕೊರಕ ಇರುತ್ತಲ್ಲ, ಇದನ್ನ ಕಂಡುಬರುವ ಕೊಂಬೆಗಳನ್ನ ಕತ್ತರಿಸಿ ಸುಡಬೇಕು. ಈ ಬಾರ್ಕ್ ಮತ್ತೆ ಸ್ಟೆಮ್ಮು, ಶಾರ್ಟ್ ಹೋಲ್ ಬೋರರ್ಸ್ ಮೂರೇನಿದೆಯಲ್ಲ, ಇದನ್ನ ಕಂಟ್ರೋಲ್ ಮಾಡಬೇಕು ಅಂದ್ರೆ ಇದು ಮೇಯ್ನು ಸ್ಟೆಮ್ಗೆ ಬರುತ್ತೆ, ಕಾಂಡಕ್ಕೆ ಬರೋದ್ರಿಂದ ಜಾಸ್ತಿ ಈ ಮೂರುನು. ಅದಕ್ಕೆ ನಾವು ಪೇಂಟ್ ಮಾಡಬೇಕು. ಪೇಂಟ್ ಬಂದ್ರೆ ಸುಣ್ಣ ಬಳಿತಾರೆ. ಸುಣ್ಣ ಬಳಿಯೋದು ಅಥವಾ COC ಅಥವಾ ಬೋಡಿಯಾಕ್ಸ್ ಪೇಸ್ಟ್ ಅಂತ ಏನು ಬರುತ್ತೆ ಅದನ್ನ ಬಳಿಯೋದ್ರಿಂದ ಈ ಹುಳುಗಳು ಬಂದು ಅಲ್ಲಿ ಮೊಟ್ಟೆ ಇಡೋದಾಗ್ಲಿ ಅದಕ್ಕೆ ಹಾನಿ ಮಾಡೋದಾಗ್ಲಿ ತಪ್ಪಿಸ್ಬೋದು.
ಅಂದ್ರೆ ಬೋರ್ಡೋ ಮುಲಾಮನ್ನು ಕೂಡ ಹಚ್ಚಬಹುದು.
ಹಚ್ಬೋದು. ಹಚ್ಚೋದ್ರಿಂದ ಈ ಹುಳುಗಳು ಬಂದು ಅಲ್ಲಿ ಮೊಟ್ಟೆ ಇಡೋದನ್ನ ತಡೆಗಟ್ಬೋದು. ಇದಿಷ್ಟು ಮಾಡ್ಬೋದು. ಅದು ಬಿಟ್ರೆ ಸ್ಟೆಮ್ ಬೋರರ್ ಏನಾದರೂ ಇದೆ ಅಂತ ಹೇಳಿದ್ರೆ ಸ್ಟೆಮ್ ಬೋರರ್ಗೆ ಪೆಟ್ರೋಲ್ ಅಥವಾ ಸೀಮೆ ಎಣ್ಣೆ ಅಥವಾ ಯಾವ್ದಾದ್ರು ನಿಮ್ಮ ಹತ್ರ ಕೀಟನಾಶಕ ಇದ್ರೆ ಅದನ್ನ ಆ ರಂಧ್ರಕ್ಕೆ ಒಂದು 3ರಿಂದ 5 ml ಅದನ್ನ ಇಂಜೆಕ್ಟ್ ಮಾಡಿ ಆ ರಂಧ್ರವನ್ನ ತೇವ ಆಗಿರುವಂತ ಮಣ್ಣಿನಿಂದ ಮುಚ್ಚಿಬಿಡ್ಬೇಕು. ಅದು ಉಸಿರುಗಟ್ಟು ಸಾಯೋ ಚಾನ್ಸಸ್.
ಅಂದ್ರೆ ಘಾಟು ವಾಸನೆ ಇರುತ್ತಾ ಅದು?
ಹೌದು, ಒಳಗಡೆ ಆ ಹುಳು ಇದೆ ಅಂದ್ರೆ ಅದು ಉಸಿರುಗಟ್ಟು ಸಾಯುತ್ತೆ. ಈ ರೀತಿ ಮಾಡ್ಬೋದು ಸ್ಟೆಮ್ ಬೋರರ್ಗೆ. ಮೊದಲನೇದಾಗಿ ಏನ್ ಹೇಳೋದು ಅಂದ್ರೆ ನಾವು ನೀರು ಮತ್ತೆ ಪೋಷಕಾಂಶಗಳ ನಿರ್ವಹಣೆ ಚೆನ್ನಾಗಿ ಮಾಡಬೇಕು.
ಅಂದ್ರೆ ನಮ್ಮ ಮರಗಳು ಬಹಳ ಆರೋಗ್ಯಕರವಾಗಿ ಗಟ್ಟಿಮುಟ್ಟಾಗಿದ್ರೆ ಇವೆಲ್ಲ ಕೀಟಗಳ ಹಾವಳಿ ಕಡಿಮೆ ಆಗುತ್ತೆ, ಎರಡನೇದು ತಾವು ತಿಳಿಸಿದ್ದು ಎಲೆ ಮತ್ತೆ ಹೂಗಳಿಗೆ ಬರುವಂತ ಕೀಟ.
ಕೀಟಗಳು ಬರೋದಿಲ್ಲ. ಹೌದು, ಈ ಎಲೆ ಮತ್ತು ಹೂಗಳಲ್ಲಿ ಒಂದು ಕೀಟ ಬರುತ್ತೆ. ಈ ಚಿಗುರುಗಳು ಬರುವ ಸಮಯದಲ್ಲಿ ಪತಂಗ ಬಂದು ಆ ಚಿಗುರುಗಳಲ್ಲಿ ಮೊಟ್ಟೆ ಇಡುತ್ತೆ. ಮೊಟ್ಟೆ ಇಟ್ಮೇಲೆ ಆ ಮರಿಹುಳು ಹೊರಗಡೆ ಬಂದು ಚಿಗುರುಗಳ ಎಲೆಗಳನ್ನ ಸಿಲ್ಕ್ ತರ ಇರೋ ಥ್ರೆಡ್ ಅದನ್ನ ಸ್ರವಿಸಿ ಅದು ಒಂದೊಂದು ಎಲೆಗಳನ್ನ ಜೋಡಿಸಿ ಒಳಗಡೆ ಈ ಮರಿಹುಳು ತಿನ್ನೋಕೆ ಸ್ಟಾರ್ಟ್ ಮಾಡುತ್ತೆ.
ಬಲೆ ಕಟ್ಟಿ
ಬಲೆ ಕಟ್ಟಿ ಅದನ್ನ ಗುಂಪಾಗಿ ಕಟ್ಟಿ ಒಳಗಡೆಯಿಂದ ಅದು ತಿನ್ನೋದಿಕ್ಕೆ ಪ್ರಾರಂಭ ಮಾಡುತ್ತೆ. ಇದು ವಸಂತ ಕಾಲದಲ್ಲಿ, ಆ ಸಮಯದಲ್ಲಿ ಚಿಗುರುಗಳು ಜಾಸ್ತಿ ಬರುತ್ತಲ್ಲ, ಆ ಟೈಮ್ನಲ್ಲಿ ಈ ಹುಳುಗಳು ಕಂಡುಬರುತ್ತೆ. ಈ ಚಿಗುರು ಮುಗಿದ ನಂತರ ಹೂ ಪ್ರಾರಂಭ ಆಗುತ್ತೆ. ಈ ಹೂ ಬರೋ ಟೈಮ್ನಲ್ಲಿ ಚಿಗುರಿನಿಂದ ಹೂಗಳಿಗೆ ಶಿಫ್ಟ್ ಆಗುತ್ತೆ.
ಹೂಗಳಲ್ಲೂ ಬಲೆ ಕಟ್ಟುತ್ತಾ?
ಬೆಣ್ಣೆಹಣ್ಣಿನಲ್ಲಿ ಹೂ ಗೊಂಚಲು ಬರುತ್ತೆ. ಅದು ಒಂದೊಂದು ಬಿಡಿ ಹೂಗಳನ್ನ ಬಲೆ ಕಟ್ಟಿ ಒಳಗಡೆಯಿಂದ ಆ ಹೂಗಳನ್ನ ತಿನ್ನುತ್ತೆ. ಇದರಿಂದ ಆ ಹೂವು ಒಣಗೋದು ಮತ್ತೆ ಉದುರೋದು ಆಗುತ್ತೆ. ಈ ತರ ಆಗೋದ್ರಿಂದ ನಮ್ಗೆ ಮುಂದೆ ಹಣ್ಣು ಬರೋದು ಕಡಿಮೆ ಆಗುತ್ತೆ. ಇದರಿಂದ ನಮ್ಗೆ ಇಳುವರಿ ಕೂಡ ಅಫೆಕ್ಟ್ ಆಗುತ್ತೆ. ಇದು ಹೂವು ಮತ್ತು ಎಲೆಗಳು ಬಂತ ಕೀಟ.
ಗಳಿಗೆ ಬರುವಂತ ಕೀಟಗಳು.
ಇದಲ್ದೇನೆ ಚಿಗುರು ಬರೋ ಸಮಯದಲ್ಲಿ ಈ ಎಲೆ ಸುರಂಗ ಕೀಟ ಅಂತ ಒಂದು ಬರುತ್ತೆ.
ಓಹೋ.
ಅದು ಓನ್ಲಿ ಚಿಗುರು ಬರೋ ಸಮಯದಲ್ಲಿ ಅಷ್ಟೇ ಬರುತ್ತೆ. ಇದು ಎಲೆ ಎರಡು ಪದರಗಳ ಮಧ್ಯೆ ಹಸಿರು ಪದಾರ್ಥವನ್ನ ತಿನ್ನೋದ್ರಿಂದ ಎಲೆ ಒಣಗ್ತಾ ಹೋಗುತ್ತೆ. ಅದರಿಂದ ಬೆಳವಣಿಗೆ ಕುಂಠಿತ ಆಗುತ್ತೆ. ಇದು ತುಂಬಾ ಮೇಜರ್ ಆಗಿ ಏನಿಲ್ಲ, ಅದು ಹಾಗೆ ಬಂದು ಹಾಗೆ ಹೊರಟೋಗ್ಬಿಡುತ್ತೆ. ಇದಕ್ಕೆ ನಿರ್ವಹಣೆ ಬೇಕಾಗೋ ಅವಶ್ಯಕತೆ ಇಲ್ಲ. ಫೀಲ್ಡ್ ಅಲ್ಲಿ ತುಂಬಾ ಜಾಸ್ತಿ ಕಂಡು ಬರ್ತಿದೆ ಅಂದ್ರೆ ಆ ಚಿಗುರನ್ನ ಕತ್ತರಿಸಿ ಅದನ್ನ ಸುಡಬೇಕು.
ಸುಡಬೇಕು ಅಥವಾ ಗುಂಡಿ ತೆಗೆದು ಹೂಳ್ಬೇಕಾಗತ್ತೆ ಸ್ವಲ್ಪ ಆಳವಾಗಿ.
ಸುಡಬೇಕು, ಇದು ಮಾಡಿ ಉಳ್ಬೇಕು. ಹೌದು,
ಆ ರೀತಿ ಮಾಡೋದ್ರಿಂದ ಬಲೆ ಕಟ್ಟುವಂಥ ಕೀಟಗಳ ನಿರ್ವಹಣೆ ಎಲೆ ಸುರಂಗದ ಕೀಟವನ್ನು ಕೂಡ
ಮಾಡಬಹುದು. ನಿರ್ವಹಣೆ ಮಾಡಬಹುದು. ಇದಕ್ಕೆ ಕೆಮಿಕಲ್ ಸ್ಪ್ರೇ ನಾವು ಯಾಕೆ ರೆಕಮೆಂಡ್ ಮಾಡಲ್ಲ ಅಂದ್ರೆ, ಹೂ ಕಟ್ಟೋ ಸಮಯದಲ್ಲಿ ಜೇನುನೊಣಗಳು ಜಾಸ್ತಿ ಇರುತ್ತೆ.
ಚಟುವಟಿಕೆ ಜಾಸ್ತಿ
ಆವಾಗ ನಾವು ಅದಕ್ಕೆ ಕೆಮಿಕಲ್ನ ರೆಕಮೆಂಡ್ ಮಾಡಕ್ ಹೋಗೋದಿಲ್ಲ. ತುಂಬಾ ಹಾನಿ ಆಗ್ತಾ ಇದೆ ಇದರಿಂದ ಅಂದಾಗ ಕೊನೆಯದಾಗಿ ಕೆಮಿಕಲ್ನ ಸ್ಪ್ರೇ ಮಾಡಬೇಕು ಅನ್ನೋದಾದ್ರೆ ಕೆಮಿಕಲ್ನ ಸ್ಪ್ರೇ ಮಾಡ್ಬೋದು. ಅದಕ್ಕೆ ಜನರಲ್ ಆಗಿ ಲ್ಯಾಂಬ್ಡಾ ಸ್ಯಾಲೋತ್ರಿನ್ ಅಂತ ಇದೆ, ಅದು 1 ಲೀಟರ್ಗೆ ಅರ್ಧ ml ನ ಮಿಶ್ರಣ ಮಾಡಿ ಸ್ಪ್ರೇ ಮಾಡ್ಬೋದು. ಅದನ್ನ ಸಂಜೆ ಸಮಯದಲ್ಲಿ ಸ್ಪ್ರೇ ಮಾಡೋದ್ರಿಂದ ಒಳ್ಳೆಯದು. ಇದರಿಂದ ಜೇನುನೊಣಗಳಿಗೆ ತೊಂದರೆ ಆಗೋದಿಲ್ಲ. ಯಾಕೆಂದ್ರೆ ಜೇನುನೊಣಗಳು ಬೆಳಿಗ್ಗೆ ಸಮಯದಲ್ಲಿ ಪರಾಗಸ್ಪರ್ಶ ಮಾಡೋದ್ರಿಂದ, ಸಂಜೆ ಸಮಯದಲ್ಲಿ ಸಿಂಪರಣೆ ಮಾಡೋದ್ರಿಂದ ಕೀಟನ ನಿರ್ವಹಣೆ ಮಾಡ್ಬೋದು, ಮತ್ತೆ ಜೇನುನೊಣಗಳಿಗೆ ತೊಂದರೆ ಆಗದೆ ಇರೋ ರೀತಿ ಕೂಡ ನೋಡ್ಕೊಬಹುದು.
ಇನ್ನ ರಸ ಹೀರುವಂತ ಕೀಟಗಳು ಕೂಡ ಬೆಣ್ಣೆ ಹಣ್ಣಿನ ಬೆಳೆಗೆ ತೊಂದರೆ ಕೊಡ್ತವೆ ಅಂತ ಹೇಳಿದ್ರು.
ಇದು ಏನು ಮೇಜರ್ ಆಗಿಲ್ಲ, ಮೈನರು ಹಾಗೆ ಬರುತ್ತೆ ಮತ್ತೆ ಹೋಗುತ್ತೆ. ಇದರಲ್ಲಿ ಸ್ವಲ್ಪ ಮೇಜರ್ ಅಂತ ಅನ್ಸಿದ್ರೆ ಟೀ ಮಸ್ಕಿಟೋ ಬಗ್ ಅಂತ ಹೇಳ್ತೀವಿ. ಇದೇನ್ ಮಾಡುತ್ತೆ ಅಂದ್ರೆ, ಈ ಹೂಗೊಂಚಲು ಇದೆಯಲ್ಲ, ಆ ಹೂಗೊಂಚಲುಗಳಲ್ಲಿ ಬಡ್ಸ್ ಅಂತ ಬರುತ್ತೆ, ಇವುದ್ರಲ್ಲಿ ಅದು ರಸ ಹೀರುತ್ತೆ. ಈ ರಸ ಇರುವಾಗ ಅದು ವಿಷಕಾರಿ ಪದಾರ್ಥಗಳನ್ನ ಇಂಜೆಕ್ಟ್ ಮಾಡುತ್ತೆ. ಆ ಇಂಜೆಕ್ಟ್ ಮಾಡೋದ್ರಿಂದ ಆ ಹೂಗೊಂಚಲು ಏನಿರುತ್ತೆ ಅದು ಒಣಗಕ್ ಸ್ಟಾರ್ಟ್ ಆಗುತ್ತೆ, ಮತ್ತೆ ಆ ಬಡ್ಸ್ಗಳೆಲ್ಲ ಉದುರುತ್ತೆ. ಉದುರೋದ್ರಿಂದ ಇಳುವರಿ ಮೇಲೆ ಎಫೆಕ್ಟ್ ಆಗುತ್ತೆ, ನೇರವಾಗಿ ತೊಂದರೆ ಮಾಡುತ್ತೆ.
ನೇರವಾಗಿ ತೊಂದರೆ
ಆ ಟೈಮ್ನಲ್ಲಿ ಈ ಟೀ ಮಸ್ಕಿಟೋ ಬಗ್ ಡ್ಯಾಮೇಜ್ ಮಾಡುತ್ತೆ. ಅದು ಬಿಟ್ರೆ ಬಿಳಿ ನೊಣ, ಸ್ಪೈರ್ಲಿಂಗ್ ವೈಟ್ ಫ್ಲೈ ಅಂತ ಕರಿತೀವಿ.
ಬಿಳಿ ನೊಣ ಅಂತ
ಅದು ವೃತ್ತಾಕಾರದಲ್ಲಿ ಎಲೆಯ ಕೆಳಗಡೆ ಕಂಡು ಬರುತ್ತೆ. ಅದು ಬೇಸಿಗೆ ಟೈಮ್ನಲ್ಲಿ ಹಾಗೆ ಬಂದು ಹೊರಟೋಗುತ್ತೆ, ನಿರ್ವಹಣೆ ಅವಶ್ಯಕತೆ ಇರೋದಿಲ್ಲ. ತುಂಬಾ ಹೆಚ್ಚಾಗಿ ಕಂಡು ಬಂದ್ರೆ ಅಷ್ಟೇ ನಿರ್ವಹಣೆ ಕ್ರಮ ಮಾಡಬಹುದು. ಅಂದ್ರೆ ಬಂದಿರೋ ಎಲೆಗಳನ್ನ ಪ್ರೂನಿಂಗ್ ಮಾಡಿ ಅದನ್ನ ಸುಟ್ಟಾಕೋದು ಮಾಡ್ಬೋದು. ಇಲ್ಲ ಅಂತ ಅಂದ್ರೆ ನಿರ್ವಹಣೆ ಬೇಕಾಗಿಲ್ಲ ಅದಕ್ಕೆ. ಅದು ಬಿಟ್ರೆ ಮೀಲಿ ಬಗ್, ಇಟ್ಟು ತಿಗಣೆ ಅಂತ ಕರಿತೀವಿ. ಅದು ಕೂಡ ತುಂಬಾ ಹೆಚ್ಚಾಗಿ ಕಂಡು ಬರೋದಿಲ್ಲ. ಅದು ಗುಂಪು ಗುಂಪಾಗಿ ಇರುತ್ತೆ. ಈ ಹಣ್ಣಿನ ತೊಟ್ಟು ಇರುತ್ತಲ್ಲ, ಅಲ್ಲಿ ಗುಂಪಾಗಿರುತ್ತೆ. ಚಿಗುರುಗಳಲ್ಲಿ ತುಂಬಾ ಹೆಚ್ಚಾಗಿ ಕಂಡು ಬರುತ್ತೆ. ಅಲ್ಲಿ ರಸ ಹೀರುತ್ತೆ. ಮತ್ತೆ ರಸ ಹೀರಿದ ಮೇಲೆ ಸಕ್ಕರೆ ಅಂಶದ ದ್ರವವನ್ನ ಸ್ರವಿಸೋದ್ರಿಂದ ಅಲ್ಲಿ ಬ್ಲಾಕ್ ಸೂಟಿ ಮೋಲ್ಡ್ ಏನ್ ಕಪ್ಪು ಶಿಲೀಂಧ್ರ ಬೆಳೆಯೋದ್ರಿಂದ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಫೆಕ್ಟ್ ಆಗುತ್ತೆ. ಈ ತರ ಇದು ಹಾನಿ ಮಾಡೋದ್ರಿಂದ ನಾವು ಇದನ್ನ ಪೆಸ್ಟ್ ಅಂತ ಕನ್ಸಿಡರ್ ಮಾಡ್ತೀವಿ. ಬಟ್ it is minor ಅಂತ ಮೇಜರ್ ಏನಿಲ್ಲ. ಕಂಡು ಬಂದ್ರೆ ನೀವು NSKE ಬೇವಿನ ಕಷಾಯವನ್ನ ಸ್ಪ್ರೇ ಮಾಡ್ಬೋದು. ತುಂಬಾ ಸಿವಿಯರ್ ಆಗಿದೆ ಅಂದ್ರೆ ನೀವು ಸಿಂಥೆಟಿಕ್ ಕೆಮಿಕಲ್ಸ್ ಸ್ಪ್ರೇ ಮಾಡ್ಬೋದು. ಥಯಾಮೆಥಾಕ್ಸಾಮ್ ಅಥವಾ ಇಮಿಡಾಕ್ಲೋಪ್ರಿಡ್ ಅಥವಾ ಡಯಾಫೆನ್ಥ್ಯೂರಾನ್ ಅಂತ ಕೆಮಿಕಲ್ಸ್ ಇದೆ. ಇಮಿಡಾಕ್ಲೋಪ್ರಿಡ್ ಆದ್ರೆ 0.3 ml 1 ಲೀಟರ್ಗೆ, ಥಯಾಮೆಥಾಕ್ಸಾಮ್ ಆದ್ರೆ 0.3 ಗ್ರಾಮ್ 1 ಲೀಟರ್ಗೆ ಹಾಕಿ ಸ್ಪ್ರೇ ಮಾಡಬೇಕು. ಅದು ಇಲ್ಲ ಅಂದ್ರೆ ಡಯಾಫೆನ್ಥ್ಯೂರಾನ್ ಅಂತ ಬರುತ್ತೆ, ಅದನ್ನು ಕೂಡ 0.3 ಗ್ರಾಮ್ 1 ಲೀಟರ್ಗೆ ಹಾಕಿ ಸ್ಪ್ರೇ ಮಾಡಬಹುದು.
ಅದೇ ನಮ್ಮ ಬೇವಿನ ಬೀಜದ ಕಷಾಯ ಆದ್ರೆ 1 ಲೀಟರ್ ನೀರಿಗೆ
3ರಿಂದ 5 ಮಿಲಿ ಲೀಟರ್ನ 1 ಲೀಟರ್ನಲ್ಲಿ ಹಾಕಿ ಸ್ವಲ್ಪ ಡಿಟರ್ಜೆಂಟ್ ನ ಆಡ್ ಮಾಡಿ ಸಿಂಪರಣೆ ಮಾಡಬಹುದು.
ಬೇವಿನ ಬೀಜದ ಪುಡಿ ಆದ್ರೆ ಒಂದು 5 ಗ್ರಾಮ್ 1 ಲೀಟರ್ಗೆ ಹಾಕೊಂಡು ಒಂದ್ ರಾತ್ರಿ ಇಟ್ಟು
ಒಂದು ರಾತ್ರಿ ಇಟ್ಟು ಬೆಳಿಗ್ಗೆ ಅದನ್ನ ಮಿಶ್ರಣ ಮಾಡಿ ಸೋಸಿ ಅದನ್ನ ಸ್ವಲ್ಪ ಡಿಟರ್ಜೆಂಟ್ ಆಡ್ ಮಾಡಿ ಅದಕ್ಕೆ ನೀವು ಸ್ವಲ್ಪ ನೀರನ್ನು ಕೂಡ ಸೇರಿಸಿ ಸಿಂಪರಣೆ ಮಾಡಿ.
ಸಿದ್ಧಪಡಿಸಿದ ಬೇವಿನ ಮೂಲದ ಕೀಟನಾಶಕಗಳು ಸಿಗ್ತಾ ಇದಾವೆ.
ಸಿಗ್ತಾ ಇದಾವೆ.
ಒಂದು 10,000 ppm ಸಾಂದ್ರತೆ ಇರುವಂತ ಬೇವಿನ ಮೂಲಕ
ಅಲ್ಲಿ 3000 ppm ಇಂದ ಸ್ಟಾರ್ಟ್ ಆಗುತ್ತೆ. ಜಾಸ್ತಿ ಕಾನ್ಸಂಟ್ರೇಷನ್ ಅಂದರೆ 10,000 ppm ಹೋಗುತ್ತೆ, ಬಳಸ್ಬೋದು.
ppm ವರೆಗೂ ನಾವು ಬಳಸ್ಕೋಬೋದು.
ಬೇವಿನ ಎಣ್ಣೆ ಸಿಗುತ್ತೆ, ಬೇವಿನ ಕಷಾಯ ಕೂಡ ಬೇರೆ ಬೇರೆ ಕಂಪನಿ ಹೆಸರುಗಳಲ್ಲಿ ಸಿಗುತ್ತೆ, ರೆಡಿಮೇಡೇ ಸಿಗುತ್ತೆ.
ಬೇವಿನ ಕಷಾಯ ರೆಡಿಮೇಡೇ ಸಿಗ್ತಾ ಇದೆ ಈಗ. ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಬೆಣ್ಣೆಹಣ್ಣು ಬೆಳೆಯ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ AT ರಾಣಿಯವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: 8073193991. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 8073193991. ತುಂಬ ಸಂತೋಷ ಡಾಕ್ಟರ್ ರಾಣಿಯವರು, ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ರೈತ ಬಾಂಧವರೇ, ಇದುವರೆಗೆ ಬೆಣ್ಣೆ ಹಣ್ಣಿನ ಬೆಳೆಯನ್ನು ಬಾಧಿಸುವ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಚಟ್ಟಳ್ಳಿಯ ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರದ ವಿಜ್ಞಾನಿಗಳಾದ ಡಾಕ್ಟರ್ AT ರಾಣಿ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.